ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗಂಗಾವತಿಯ ದೇವಾಂಗ ಮಠದ ಹತ್ತಿರ ಶ್ರೀ ವೀರ ಮದಕರಿ ನಾಯಕ ಯುವಕ ಸಂಘದ ವತಿಯಿಂದ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಅಂಗವಾಗಿ ದಿನನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವುದರ ಜೊತೆಗೆ ಸೆಪ್ಟೆಂಬರ್ 4, 2025ರಂದು ಸಮಿತಿ ಹಾಗೂ ಮುಖಂಡರುಗಳಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಜೋಗನಾರಾಯಣಪ್ಪ ನಾಯಕ್ ಅವರು ಸಮಿತಿಯ ವತಿಯಿಂದ ಮಾತನಾಡಿ, ಇಲ್ಲಿ ಸ್ಥಾಪಿಸಿರುವ ಶ್ರೀ ಗಣೇಶನನ್ನು ಗ್ರಾಮ ದೇವತೆಯ ಶ್ರೀ ದುರ್ಗಾದೇವಿಯ ಅವತಾರದಲ್ಲಿದ್ದು, ಶ್ರೀ ಗಣೇಶನ ವಿಸರ್ಜನೆಯನ್ನು ದಿನಾಂಕ ಸೆಪ್ಟೆಂಬರ್ 6, 2025ರಂದು ವಿಸರ್ಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ತಂಡಗಳು ಹಲವಾರು ಊರುಗಳಿಂದ ಹುಲಿ ವೇಷ ಹೆಜ್ಜೆಗಳು, ಶ್ರೀ ಆಂಜನೇಯ ವೇಷ, ಜಾಂಜು ಕುಣಿತ, ಕೋಲಾಟ ಹಾಗೂ ವೀರಗಾಸೆ ಮುಂತಾದ ವೇಷಭೂಷಣಗಳೊಂದಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಮೂಲಕ ಗಣೇಶನ ವಿಸರ್ಜನೆಯಲ್ಲಿ ಪಾಲ್ಗೊಳ್ಳುವರು. ಹಾಗೂ ಸಮಸ್ತ ಸಮಾಜದ ಜನತೆ ಈ ಒಂದು ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಹೇಳಿದರು.
ಗಂಗಾವತಿಯ ಮದಕರಿ ನಾಯಕ ಯುವಕ ಸಂಘದಿಂದ ಇಂದು ದಿನಾಂಕ 4/9/2025ರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಅನ್ನ ಸಂತರ್ಪಣೆ ಇದ್ದು, ಆ ಅನ್ನ ಸಂತರ್ಪಣೆ ಎಲ್ಲ ಊರಿನ ಮತ್ತು ಓಣಿಯ ಎಲ್ಲ ಯುವಕರು ಅತಿ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಅದೇ ರೀತಿಯಾಗಿ 6 ಮತ್ತು 6/9/2025ರಂದು ಬೆಳಗ್ಗೆ 11 ಗಂಟೆಗೆ ಭವ್ಯ ಮೆರವಣಿಗೆಯೊಂದಿಗೆ ವೀರ ಮದಕರಿ ನಾಯಕ ಯುವಕ ಸಂಘದಿಂದ ಗ್ರಾಮ ದೇವತೆ ದುರ್ಗಾದೇವಿ ಅವತಾರದಲ್ಲಿ ಅದ್ದೂರಿ ಮೆರವಣಿಗೆಯೊಂದಿಗೆ ಪ್ರಾರಂಭವಾಗುತ್ತದೆ. ಅದಕ್ಕೆ ಸಮಸ್ತ ಜನರು ಭಾಗವಹಿಸಿ ಆ ದೇವಿಗೆ ಆಶೀರ್ವಾದ ಪಡೆದು ತಾವೆಲ್ಲರೂ ಕೃಪೆ ಆಗಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮದಕರಿ ನಾಯಕ ಯುವಕ ಸಂಘದಿಂದ ಸ್ಥಾಪಿಸಲ್ಪಟ್ಟಿರ್ತಕ್ಕಂಥ ಶ್ರೀ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯ ಇವತ್ತಿನ 9ನೇ ದಿವಸದ ಅಂಗವಾಗಿ ಇವತ್ತು ಪ್ರಸಾದ ವ್ಯವಸ್ಥೆಯನ್ನ ಎಲ್ಲ ಸಮಿತಿ ವತಿಯಿಂದ ಇವತ್ತು ನಮ್ಮ ನಗರದ ಮತ್ತು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ನಮ್ಮ ವಾರ್ಡ್ಗಳ ಅನೇಕ ಭಕ್ತರು ಇವತ್ತು ಏನಪ್ಪ ಪ್ರಸಾದವನ್ನು ಸ್ವೀಕರಿಸಿ ಮಾಡಿದ್ದಾರೆ. ಹಾಗೆ ಅದರಲ್ಲಿ ಎಲ್ಲ ಸಮಾಜದ ಬಂಧುಗಳು ಬಹಳಷ್ಟು ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸಿ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಸಹಿತ ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗೆ ಮುಂದೆ ನಾವು 6ನೇ ತಾರೀಕು ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇದೆ. ಇವತ್ತಿನ ದಿವಸ ಸ್ಥಾಪನೆ ಪಟ್ಟಿರ್ತಕ್ಕಂಥದ್ದು ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಅವತಾರದಲ್ಲಿ ಗಣೇಶನ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ಆ ದಿನ ನಾವು ಬೆಳಗ್ಗೆ 11 ಗಂಟೆಗೆ ಮೆರವಣಿಗೆ ಸರಿಯಾಗಿ ಚಾಲುವಾಗಿ ಸಾಯಂಕಾಲ 7 ಗಂಟೆವರೆಗೂ ಗಂಗಾವತಿ ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ಎಲ್ಲ ನಗರದ ಜನತೆ, ಯುವಕರು ಭಾಗವಹಿಸಿ ಗ್ರಾಮದ ಒಂದು ಈ ಮದಕರಿ ನಾಯಕ ಕಾರ್ಯಕ್ರಮಗಳನ್ನ ಗಣೇಶನ ಕೃಪೆಗೆ ತಾವು ಪಾತ್ರರಾಗೋಕೆ ವಿನಂತಿ ಮಾಡಿಕೊಳ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.